ಪಣಸೋಲಿ ಗ್ರಾಮಕ್ಕೆ ಮೊಬೈಲ್ ನೆಟ್ವರ್ಕ್ ಕೊಡಿ ಗ್ರಾಮಸ್ಥರ ಮನವಿ. ದಟ್ಟ ಕಾನನದಿಂದ ಆವೃತವಾದ Joida ತಾಲೂಕು ಉತ್ತರ ಕನ್ನಡ ಜಿಲ್ಲೆಯ ಸಂಪದ್ಭರಿತ ತಾಲೂಕು ಎಂದು ಹೆಸರು ಪಡೆದಿದೆ. ಎಲ್ಲ ತಾಲೂಕುಗಳಲ್ಲಿ ಮೂಲಭೂತ ಸೌಕರ್ಯಗಳು ಸೇರಿದಂತೆ ಅನೇಕ ಸೌಲಭ್ಯಗಳನ್ನು ಕಾಣುತ್ತೇವೆ. ಆದರೆ Joida ತಾಲೂಕಿಗೆ ಮಾತ್ರ ಮೂಲಭೂತ ಸೌಕರ್ಯ ವಂಚಿತ ತಾಲೂಕು ಎನ್ನಬಹುದಾಗಿದೆ. ಈ ತಾಲೂಕಿನಲ್ಲಿ ಹತ್ತಾರು ಗ್ರಾಮಗಳಿವೆ. ಎಲ್ಲ ಗ್ರಾಮಗಳಿಗೆ ಒಂದಿಲ್ಲ ಒಂದು ಸಮಸ್ಯೆ ಇದ್ದಿದ್ದೇ. ಯಾವ ಗ್ರಾಮಕ್ಕೂ ಅಷ್ಟಾಗಿ ಮೂಲಭೂತ ಸೌಕರ್ಯಗಳಿಲ್ಲ. ಸರ್ಕಾರ ಇತ್ತೀಚೆಗೆ ಜಾತಿ ಮತ್ತು ಸಾಮಾಜಿಕ ಜನಗಣತಿ ನಡೆಸಿದಾಗ ಒ ಟಿ ಪಿ ಹೇಳಲು ಜನರು ಪರದಾಡುವ ಸ್ಥಿತಿ ಬಂದು ಕೊನೆಗೆ ಕಚೇರಿಗೆ ಜನರೇ ಬಂದು ಸಮೀಕ್ಷೆಯಲ್ಲಿ ಭಾಗವಹಿಸುವ ಸ್ಥಿತಿ ಉಂಟಾಗಿತ್ತು. ಇದಕ್ಕೆಲ್ಲ ಕಾರಣ ಮೊಬೈಲ್ ನೆಟ್ವರ್ಕ್ ಇಲ್ಲದಿರುವುದು. ಕಚೇರಿ ಕೆಲಸವೇ ಇರಲಿ, ದೂರದ ಬಾಂಧವ್ಯದ ಮಾತುಗಳೇ ಇರಲಿ, ಏನೇ ಇರಲಿ ಮೊಬೈಲ್ ಸಂಪರ್ಕ ಈಗಿನ ಕಾಲದಲ್ಲಿ ಬೇಕೇ ಬೇಕು. Joida ತಾಲೂಕಿನ ಪಣಸೋಲಿ ಗ್ರಾಮಕ್ಕೆ ಮೊಬೈಲ್ ಟವರ್ ನೆಟ್ವರ್ಕ್ ಇಲ್ಲದೆ ಇರುವ ಕಾರಣಕ್ಕೆ ತನ್ನವರ ಜೊತೆ ಸಂಪರ್ಕ ಹಾಗೂ ಕಚೇರಿ ಕೆಲಸಕ್ಕಾಗಿ ಅಲೆದಾಡುವ ಸ್ಥಿತಿ ಉಂಟಾಗಿದೆ. B S N L mobile tower ಮಾತ್ರ ಎರಡು ಪಾಯಿಂಟ್ ಸಿಗುತ್ತದೆ, ಇಲ್ಲದೆ ಅಪರೂಪವೇ. ಮೊಬೈಲ್ ನೆಟ್ವರ್ಕ್ಗಾಗಿ ಯಾವುದೋ ಬೆಟ್ಟವನ್ನು ಮನೆಯ ಮಾಳಿಗೆಯನ್ನು ಹತ್ತಬೇಕು ಅಂದಾಗ ಮೊಬೈಲ್ ಟವರ್ ಸಿಗ್ನಲ್ ಸಿಗುತ್ತದೆ, ಇಲ್ಲದೆ ಹೋದರೆ ಮೊಬೈಲ್ ಇದ್ದು ಇಲ್ಲದಂತಾಗಿದೆ. ಪಣಸೋಲಿ ಗ್ರಾಮಸ್ಥರು ಈ ಕುರಿತು ಹತ್ತಾರು ಬಾರಿ ಮನವಿ ಮಾಡಿದ್ದರೂ ಯಾವ ಅಧಿಕಾರಿಯೂ ಈ ಕಡೆ ತಲೆ ಹಾಕಿಲ್ಲ. ಕಾರವಾರ, ಬೆಂಗಳೂರು, ದೆಹಲಿಯಲ್ಲಿನ ಅಧಿಕಾರಿಗಳಿಗೆ ಮನವಿ ಮತ್ತು ದೂರನ್ನು ನೀಡಿದ್ದಾರೆ. ಆದರೆ ಇದುವರೆಗೆ ಅವರ ಮನವಿಗೆ ಸ್ಪಂದಿಸಿಲ್ಲ. ಅಗತ್ಯವಾಗಿ ಮೊಬೈಲ್ ಟವರ್ ಬೇಕು ಎನ್ನುವುದು ಗ್ರಾಮಸ್ಥರ ಬೇಡಿಕೆಯಾಗಿದೆ. B S N L four G ಸಂಪರ್ಕ ಬರುತ್ತಿದ್ದು, ನಮ್ಮ ಗ್ರಾಮಕ್ಕೂ ಕಡೆಪಕ್ಷ ಮಾತನಾಡಲಾದರಷ್ಟು ಸಂಪರ್ಕ ಬರಲಿ ಎನ್ನುವುದು ಗ್ರಾಮಸ್ಥರ ಬೇಡಿಕೆಯಾಗಿದೆ. ಈ ಕುರಿತು ಗ್ರಾಮದ ನಿವಾಸಿ ಸೂರ್ಯಕಾಂತ್ ನಾಯಕ್ ನಮ್ಮ ವಾಹಿನಿಯೊಂದಿಗೆ ತಮ್ಮ ಗ್ರಾಮದ ಮೊಬೈಲ್ ನೆಟ್ವರ್ಕ್ ಸಮಸ್ಯೆಯ ಕುರಿತು ಮಾತನಾಡಿದ್ದಾರೆ.
ನಮಸ್ಕಾರ. ಇವತ್ತು ನಾವು ಇಷ್ಟು ಜನ ಇಲ್ಲಿ ಕೂಡಿದ್ವಿ ಅಂದ್ರೆ B S N L network ಬರ್ತಾ ಇಲ್ಲ. ಸುಮಾರು ದಿನ ಆಯ್ತು, ಈಗ ಮೂರು ತಿಂಗಳಾಯ್ತು ನೆಟ್ವರ್ಕ್ ಬರ್ತಾ ಇಲ್ಲ ಇಲ್ಲಿ. ಎಲ್ಲರದು ಮೊಬೈಲು ರೀಚಾರ್ಜ್ ಮಾಡಿದ್ರು ಕೂಡ ಯೂಸ್ಲೆಸ್ ಆಗಿದೆ. ಯಾಕಂದ್ರೆ ಇಷ್ಟೆಲ್ಲ ದುಡ್ಡು ಹೋಗ್ತಾ ಇದೆ. ಒಬ್ರು ಇಲ್ಲ ಅಂದ್ರೂ ಕೂಡ ಒಂದು ತಿಂಗಳಿಗೆ ಮಿನಿಮಮ್ ನೂರು ನೂರ ಐವತ್ತು ರೂಪಾಯಿ ಹಾಕ್ತಾರೆ. ಎಲ್ಲ ದುಡ್ಡು ನುಂಗಿ ಇವರು ಬೇವರ್ಷಿಗಳು ಕುಂತಿದಾರಲ್ಲ ಬಿ ಎಸ್ ಎನ್ ಎಲ್ನವರು, ಎಲ್ಲಿ ಕುಂತಿದ್ದಾರೆ ಅಂತೇಳಿ ಅಡಿಕೊಂಡು ಈ ಡಿ ಜಿ ಎಂ ಆಗಲಿ ಯಾರಾಗ್ಲಿ, ಇದು ಜಿಲ್ಲಾಧಿಕಾರಿಗಳು ಸಹಿತ ನಾನು ಮನವಿ ಮಾಡ್ತಾ ಇದ್ದೇನೆ ಈ ರೀತಿ. ಯಾಕಂದ್ರೆ ಡಿ ಜಿ ಎಂ ಇದರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ. ಹಾಗೂ ಈ ನಮ್ಮ Joida outdoor J T O ಯಾರು ಇದಾರಲ್ಲ, ಅವರು ಎಲ್ಲಿ ಕುಂತಿದ್ದಾರೆ ಅಂತ ಹೇಳಿ ಅವ್ರು ಕೇಳ್ರಿ ಬೇಕಾ ಇದು ಆದಷ್ಟು ಬೇಗ ಅಂತೇಳಿ. ಇಲ್ಲಿ ಟವರ್ ಇದು ಮಾಡ್ಕೊಂಡು ಇಷ್ಟೆಲ್ಲ ಇದು ಮಾಡಿದ್ದಾರೆ. ಯಾರು ಪಾಪ ಒಂದು ಹೆಂಗಸು ಡೆಲಿವರಿ ಆಯ್ತು ಅಥವಾ ಯಾರು ಸತ್ರು ಊರಲ್ಲಿ, ಯಾ ಏನೂ ಇಲ್ಲ, ಒಂದು ಟವರ್ ಒಂದು ಕಡ್ಡಿ ಬರುವುದಿಲ್ಲ. ಏನ್ ಮಾಡ್ಬೇಕು ಜನ? ಯಾವ ರೀತಿ ಬರೀ ನಿಮ್ಗೆ ಇದಷ್ಟೇ ಮಾಡುದಾ? ಮೊಬೈಲ್ ರೀಚಾರ್ಜ್ ಮಾಡುದಾ, ರೊಕ್ಕ ಹಾಕುದು ನಿಮ್ಗೆ? ನೀವು ರೊಕ್ಕ ನುಂಗ್ಕೊಂಡು ಆರಾಮ್ ಉಳಿಯೋದು.
ಅಷ್ಟೇ ಕೊಡ್ತೀರಿ ನೀವೆಲ್ಲ.
ಅಡ್ವರ್ಟೈಸ್ಮೆಂಟ್ ಕೊಡ್ತೀರಿ, ಭಾಳಷ್ಟು ಅಡ್ವರ್ಟೈಸ್ಮೆಂಟ್ ಕೊಡ್ತೀರಿ ನೀವು. ನಮ್ಮದು ಕನೆಕ್ಟಿವಿಟಿ ದೊಡ್ಡಿದೆ ಇಂಡಿಯನ್ದು ಅದು ಇದು ಅಂತೇಳಿ. ನಿಮ್ಗೆ ಆಗೋದಿಲ್ಲ ಅಂದರೆ ಬೇರೆ ನೆಟ್ವರ್ಕ್ ಕೊಡಿರಿ. ಸಾಂಗೇರ್ಲಿ ಅಂತೇಳಿ ಮೈಕ್ರೋವೇವ್ ಅಲ್ಟಿಮ್ ಸ್ಟೇಷನ್ ಇದೆ, ಅದನ್ನು ಬಂದ್ ಮಾಡಿದ್ದಾರೆ. ಅದು ಟೂ ಜಿ ತ್ರೀ ಜಿ ಬರ್ತಿತ್ತು, ಅದನ್ನು ಬಂದ್ ಮಾಡಿದ್ದಾರೆ. ಇದೂ ಇಲ್ಲ, ಇದು ಸುಟ್ಟು ಹೋಗಿದೆ. ಒಂದು ಕಾರ್ಡ್ ಸುಟ್ಟು ಹೋದ್ರೆ ಅವರಿಗೆ ಸಾಂಗೇರ್ಲಿದು ತರ್ಲಿಕ್ಕೆ ಕಾರವಾರ ಹೋಗ್ಬೇಕು. ಒಂದು ನಾಲ್ಕೈದು ಕಾರ್ಡ್ ತಂದು ಇಡ್ಲಿಕ್ಕೆ ಆಗುದಿಲ್ವಾ ಇವ್ರಿಗೆ? ಶಾಪ್ ಭಿಕ್ಷೆ ಆಗಿದೆ ಬಿ ಎಸ್ ಎನ್ ಎಲ್ನವ್ರಿಗೆ. ಸರಿಯಾಗಿ ತಂದಿಡ್ರಿ ನಾಲ್ಕೈದು. ಈಗ ಪಕ್ಕದವ್ರಿಗೆ ನೋಡ್ರಿ, ಮಾನೆ ಗೀನೆ ಹಳಿಯಾಳದಲ್ಲಿ ಯಾವ ರೀತಿ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಈ ಜೋಡಾದವ್ರಿಗೆ ಏನು ಗತಿ ಕೆಟ್ಟು ಹೋಗಿದೆ ಇಲ್ಲಿ?
ಸಿಟಿದಲ್ಲಿ ಎಲ್ಲ ನೆಟ್ವರ್ಕ್ ಆಗ್ತದೆ, ಸಿಟಿದಲ್ಲಿ ಎಲ್ಲ ಫೋರ್ ಜಿ.
ಅಲ್ಲ, ಪಣಸೋಲಿ ಇದರಲ್ಲಿ ವಿಲೇಜ್ನಲ್ಲಿ ಅಷ್ಟೇ ಯಾಕೆ ಪ್ರಾಬ್ಲಮ್ ಬರ್ತಾ ಇದೆ ಈ four G network? Four G ಆಗಲಿ ತ್ರೀ ಜಿ ಆಗಲಿ, ಬಾಕಿ ಸಿಟಿಯಲ್ಲಿ ಆಗಲಿ ಬೇರೆ ಹಳ್ಳಿಗಳಲ್ಲಿ ಯಾಕೆ ಪ್ರಾಬ್ಲಮ್ ಆಗ್ತಾ ಇಲ್ಲ ಅಂತೇಳಿ.
ಈಗ ನಾವು ಪಣಸೋಲಿ ವಿಲೇಜಲ್ಲಿ ಇದ್ದೇವೆ. ಪಣಸೋಲಿ ವಿಲೇಜಲ್ಲಿ ಇದು ಬಿ ಎಸ್ ಎನ್ ಎಲ್ದು ಫೋರ್ ಜಿ ಟವರನ್ನು ಹಾಕಿದ್ದಾರೆ, ಮೇ ತಿಂಗಳಲ್ಲಿ ಹಾಕಿದ್ದಾರೆ, ಆಲ್ಮೋಸ್ಟ್ ಸಿಕ್ಸ್ ಮಂತ್ ಬ್ಯಾಕ್. ಅದನ್ನು B S N L universal service obligation ಫಂಡ್ದಲ್ಲಿ ಹಾಕಿದ್ದಾರೆ, ವಿ ಎಸ್ ಒ ಫಂಡಲ್ಲಿ. ಈಗ ಏನಾಗಿದೆ ಅಂದರೆ, ಸ್ಟಾರ್ಟಿಂಗ್ ವಿತ್ ಟ್ವೆಂಟಿ ಫೋರ್ ಜನವರಿಯಿಂದ ಏನು ಸರ್ವಿಸ್ ಚಾಲೂ ಮಾಡಿದ್ದಾರೆ, ಆರು ತಿಂಗಳಾಯಿತು. ಟವರಿಗೆ ಕನೆಕ್ಷನ್ ಅಂತೂ ಸರಿ ಬರ್ತಾ ಇಲ್ಲ, ನೆಟ್ವರ್ಕ್ ಒಟ್ಟು ಪೂರ್ ನೆಟ್ವರ್ಕ್ ಇದೆ. ಒಂದು ಕಿಲೋಮೀಟರ್ ರೇಂಜ್ ಒಳಗೆ ನೆಟ್ವರ್ಕ್ ಬರ್ತಾ ಇಲ್ಲ. ಆ್ಯಂಟಿನ ಹಾಕಿದ್ದಾರೆ, ಅದು ಡೈರೆಕ್ಷನ್ ಯಾವುದೇ ರೀತಿ ಅಲೈನ್ ಮಾಡಿಲ್ಲ. ಫ್ರಿಕ್ವೆಂಟ್ ಆಗಿ ಔಟೇಜಸ್ ಹೋಗ್ತಿದೆ. Even K E B power supply continuous ಆಗಿ ಇರ್ತಿದೆ. ಇದು ಸೋಲಾರ್ ಪ್ಯಾನಲ್ ಹಾಕಿದ್ದಾರೆ. ಸ್ಟಾರ್ಟಿಂಗ್ ಮೇ ಟ್ವೆಂಟಿ ಫೋರ್ ತನಕ ಅಫಿಷಿಯಲಿ ಟ್ವಿಟರ್ದಲ್ಲಿ ಬಿ ಎಸ್ ಎನ್ ಎಲ್ ಕಡೆ ನಾವು ಕಂಪ್ಲೇಂಟ್ ರೇಸ್ ಮಾಡಿದ್ದೇವೆ. ಅದನ್ನು ಸ್ವಲ್ಪ ಚಾಪಪ್ ಮಾಡ್ಬೋದು, ಎಲ್ಲ ನೆರಳು ಬೀಳ್ತಿದೆ. ಸುಮ್ಮನೆ ರೀಸನ್ ಹೇಳ್ತಾ ಇದ್ದಾರೆ. ಕಂಟಿನ್ಯೂಸ್ ಕೆ ಇ ಬಿ ಸಪ್ಲೈ ಇದ್ರು ನೆಟ್ವರ್ಕ್ ಒಟ್ಟು ಬರ್ತಾ ಇಲ್ಲ. ಕನ್ಸರ್ನ್ ಆಫೀಸರ್ ಒಟ್ಟು ಅದಕ್ಕೆ ಯಾವುದೂ ಲಕ್ಷ್ಯ ಕೊಡ್ತಾ ಇಲ್ಲ. ಹೆಸರಿಗೆ ಬಂದು ಒಂದು ದಿನ ಕನೆಕ್ಷನ್ ಚಾಲೂ ಮಾಡ್ತಾರೆ, ಎರಡನೇ ದಿನ ಮತ್ತೆ ಅದಂಗೆ ನೆಟ್ವರ್ಕ್ ಅಂತೂ ಅದು ಕಾಲ್ ಎಲ್ಲ ಡ್ರಾಪ್ಸ್ ಎಲ್ಲ ಇದೆ. ಮತ್ತು ಏನು ಯಾವುದು ಮೇಂಟೈನ್ ಮಾಡೋದ್ರಲ್ಲಿ ಒಟ್ಟು ನಿರಾಸಕ್ತಿ ತೋರಿಸ್ತಾ ಇದ್ದಾರೆ. ಯಾವುದು ಬಿ ಎಸ್ ಎನ್ ಆಫೀಸ್ ಅದಕ್ಕೆ ತಕ್ಕಂತೆ ರಿಸ್ಪಾಂಡ್ ಮಾಡ್ತಾ ಇಲ್ಲ. ಇದನ್ನು ಕಂಪ್ಲೇಂಟ್ ಮುಖಾಂತರ officially we are register three times complaint B S N L Karnataka, B S N L India, B S N L corporate ಮತ್ತು B S N L managing director ಇದು ಇಲ್ಲಿ ತನಕ ಅಫಿಷಿಯಲಿ ಕಂಪ್ಲೇಂಟ್ ರೇಸ್ ಮಾಡಿದ್ದೇವೆ. ಇನ್ನು thirty first August two thousand twenty ಫೈವ್ಗೆ race ಮಾಡಿದ ಕಂಪ್ಲೇಂಟ್ ಎರಡು ತಿಂಗಳಾಯಿತು, ಇನ್ನೂ ಮಟ್ಟಿಗೆ ರಿಸಾಲ್ವ್ ಆಗಿಲ್ಲ. ಈ ರೀತಿ ನಿಷ್ಕಾಳಜಿಯಿಂದ ವರ್ಕ್ ಮಾಡ್ತಾ ಇದ್ದಾರೆ. ಇದು ಬಿ ಎಸ್ ಎನ್ ಎಲ್ ಹೆಸರು ಕೆಡಿಸ್ತಾ ಇದ್ದಾರೆ. ಇದು ನಮ್ಮ ಗ್ರಾಮಸ್ಥರಿಗೆ ಇಷ್ಟು ತೊಂದರೆ ಆಗ್ತಾ ಇದ್ದಾರೆ. ನಮ್ಮ ತ್ರೀ ಜಿ ನೆಟ್ವರ್ಕ್ ಬರ್ತಾ ಇದೆ ಏಳು ಕಿಲೋಮೀಟರ್ ದೂರದಿಂದ ತ್ರೀ, ಅದೊಂದು ಈಗ ಸ್ಟಾಪ್ ಆಗಿದೆ. ಅದಕ್ಕೂ ಅಲ್ಲಿ ಲಕ್ಷ್ಯ ಆಗ್ತಾ ಇಲ್ಲ. ಏನೂ ಬೆಟರ್ ಒಂದು ಫೆಸಿಲಿಟಿ ಮಾಡಿದ್ದಾರೆ, ಸೆಂಟ್ರಲ್ ಗೌರ್ಮೆಂಟಿಂದ ಫೆಸಿಲಿಟಿ ಕೊಡ್ತಾ ಇದೆ. ಆದರೆ ಇಲ್ಲಿ ಆಫೀಸರ್ಸ್ಗಳ ನಿರಾಸಕ್ತಿಯಿಂದ ಒಟ್ಟು ಟೋಟಲಿ ಕೊಲ್ಯಾಪ್ಸ್ ಆಗಿದೆ. ಇದಕ್ಕೆ ತಕ್ಕಂತೆ ಅವರಿಗೆ ಪನಿಷ್ ಮಾಡಿ ಗ್ರಾಮಸ್ಥರ ವತಿಯಿಂದ ಇವತ್ತು ನಾವು ಇದಕ್ಕೆ ಒಂದು ಮನವಿ ಮಾಡ್ತಾ ಇದ್ದೇವೆ. ಕನ್ಸರ್ನ್ ಆಫೀಸರ್ ಎಲ್ಲಿ ನಿದ್ದೆ ಮಾಡ್ತಾ ಇದ್ದಾರೆ, ಎಲ್ಲಿ ಮನೆಯಲ್ಲಿ ನಿದ್ದೆ ಮಾಡ್ಕೊಂಡು ಆರಾಮಾಗಿ ಪಗಾರ ತಗೋತಾ ಇದ್ದಾರೆ, ಅವರು ಪಟ್ನೆ ಇದು ಬಂದು ಇಲ್ಲಿ ಲಕ್ಷ್ಯ ಹಾಕಿ, ಇಲ್ಲಾಂದ್ರೆ ನಾವು ಬಿ ಎಸ್ ಎನ್ ಆಫೀಸಿಗೆ ಹೋಗಿ ಎಲ್ಲರೂ ಬಿ ಎಸ್ ಎನ್ ಆಫೀಸ್ಗೆ ಹೋಗಿ ಲಾಕೌಟ್ ಮಾಡ್ತೇವೆ. ಇದನ್ನು ಇವತ್ತು ವಾರ್ನಿಂಗ್ ಕೊಡ್ತಾ ಇದ್ದೇವೆ ಎಲ್ಲ ಗ್ರಾಮಸ್ಥರ ವತಿಯಿಂದ. ಇದು ಏನು ನೆಟ್ವರ್ಕ್ ಹಾಕಿದ್ದಾರೆ ಅದನ್ನು ಸುರಳಿತವಾಗಿ ನಡೆಸೋದು ಅವರ ಜವಾಬ್ದಾರಿ. ಯಾಕಂದರೆ ಅವ್ರು ತಕ್ಕಂಥ ಅವ್ರಿಗೆ ಎಲ್ಲ ಸ್ಯಾಲರಿ ತಿಂಗಳ ತಿಂಗಳಿಗೆ ಸೆಂಟ್ರಲ್ ಗೌರ್ಮೆಂಟ್ ಫಂಡ್ನಿಂದ ಕೊಡ್ತಾ ಇದ್ದಾರೆ. ಇದು ಸಾರ್ವಜನಿಕ ಸೇವೆ ಇದೆ. ಇದಕ್ಕೆ ಏನು ಅಡಚಣೆಗಳು ಬಂದರೆ ನೀವು ಗ್ರಾಮಸ್ಥರ ಜೊತೆ ಮಾತಾಡಿ ರಿಸಾಲ್ವ್ ಮಾಡಬೇಕು. ನಾವು ಎಲ್ಲರ ಕಡೆಯಿಂದ ಇವತ್ತು ನಿಮಗೆ ಮನವಿ ಮಾಡ್ತಾ ಇದ್ದೇವೆ. ಬೇಕೇ ಬೇಕು, ಬೇಕೇ ಬೇಕು.
ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.